ಗುರುಗಳೇ, ಎಷ್ಟು ದುಡಿತಾ ಇದ್ದೀನಿ, ಕೈಗೆ 1 ರೂಪಾಯಿ ಹತ್ತಾ ಇಲ್ಲ. ಗುರುಗಳೇ, ಏನೇ ಕೆಲಸ ಮಾಡಕ್ಕೆ ಹೋದ್ರೂ ಫೇಲ್ಯೂರ್ ಆಗ್ತಾ ಇದೆ, ವ್ಯಾಪಾರ ಮಾಡಿದ್ರು ಎಲ್ಲ ಲಾಸ್ ಆಗ್ತಾ ಇದೆ, ಅಂಗಡಿ ಇಟ್ರು ಯಾವುದು ಅಂಗಡಿ ಸರಿ ಆಗ್ತಾ ಇಲ್ಲ ಗುರುಗಳೇ. ಗಾಡಿ ಇಟ್ಕೊಂಡಿದ್ದೀನಿ, ಯಾವ ಗಾಡಿ ಇದ್ರೂ ಯಾವುದು ಏನು ಎಲ್ಲ ಲಾಸ್ ಆಗ್ತಾ ಇದೆ ಅಂದರೆ, ಯಾವುದೇ ದುಡಿದಂಥ ಹಣ ಉಳಿತಾಯ ಆಗ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ಹಳದಿ ಬಟ್ಟೆಯಲ್ಲಿ ನೀವು ದುಡ್ದಂಥ ಒಂದು ದುಡ್ಡಿನಲ್ಲಿ 3 ಕಾಯಿನನ್ನು ತಗೋಬೇಕು. ಕಾಯಿನ್ ತಗೊಂಡು ಸ್ವಲ್ಪ ಅಕ್ಷತೆ ಕಾಳು ಅರಶಿಣವನ್ನು ಕಟ್ಟಬೇಕು. ಕಟ್ಟಿ ನೀವು ಎಲ್ಲಿ ವ್ಯಾಪಾರ ಮಾಡ್ತೀರಿ, ನಿಮ್ಮ ಅಂಗಡಿಯಲ್ಲಾಗಲಿ ಅಥವಾ ನಿಮ್ಮ ಗಾಡಿಯಲ್ಲಾಗಲಿ ಆ ಗಂಟನ್ನು ಕಟ್ಟಬೇಕು. ಅಥವಾ ನಿಮ್ಮ ಮನೆಯಲ್ಲಿ ಬೀರಲ್ಲಾದರೂ ಇಡ್ಬೋದು, ಅಲ್ಲಾದರೂ ಕಟ್ಬೋದು. ಕಟ್ಟಿ ಏನು ನಿಮಗೆ ಲಾಸ್, ಏನು ಸಾಲಬಾಧೆ ಆಗ್ತಾ ಇದೆ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ, ನಿವಾರಣೆ ಆಗುತ್ತೆ. ನಿಮ್ಮ ಕೈಯಲ್ಲಿ ನಾಲ್ಕಾಸು ಓಡಾಡುತ್ತೆ. ಮಾಡಿ. ನಮಸ್ಕಾರ.